ಮೂರು ಕೆಜಿ ಹಾಕಿ ತಗ. ಈಗ ನೋಡಿ ಸರ್. ಸರ್ ಮತ್ತೆ ತೊಗೊಂಡ್ರಿ ಈಗ ಆಗ್ಲದು ಅದ್ರದ್ದು ಆಯ್ತು. ಇದು ಎಂಬತ್ತು ಎಂಬತ್ತು ನೂರ ಐವತ್ತು ಕೊಡಿ ಒಂದು ಕೆಜಿ ಎಲ್ಲ.
ಪಪ್ಪಾಳ ಹಣ್ಣು ಹೆಂಗೆ?
ಹಾಂ, ಅದ ಪಪ್ಪಳೆ ಹಣ್ಣು ಮೂವತ್ತು ರೂಪಾಯಿ ಹೇಳಿದ್ದೀನಿ, ಮೂವತ್ತು ರೂಪಾಯಿ.
ಒಂದ್ ತಗೊಳ್ಳೋಣ.
ಚೆನ್ನಾಗಿದೆ, ಲೋಕಲ್ ಅದು.
ನೋಡೋದು ಎಷ್ಟಾಗುತ್ತೆ?
ಪಪ್ಪಳೆ ಹಣ್ಣು ಕೊಡೋದು ಒಂದು ಎರಡು ದೊಡ್ಡ ಉದ್ದ ತಮ್ಮಲ್ಲಿ ನಾಟಿ ಅವು ಉದ್ದಾರ. ಹಾಂ, ಪೀಸ್ ಅರ್ಧ ಎಂಬತ್ತು. ಏ, ಒಂದೆರಡು ಪಪ್ಪಳೆ ಹಣ್ಣು ತರ್ಕ ತಿನ್ಲಿ. ಅವ್ ಹೇಳ್ತವ. ನಮಸ್ಕಾರ ಸ್ವಾಮಿ. ತಗ ಅವ್ರಿಗೆ ಸಾವಿರ ರೂಪಾಯಿ ಕೊಟ್ಬಿಡು. ಏ, ತಗೊಳ್ಳಿ.
ನಿಂಬೆಹಣ್ಣು ಹೆಂಗೆ ಮಾರ್ತಿದ್ದೀರಿ?
ಈಗ ಮಾತ್ರ ಇಪ್ಪತ್ತು ರೂಪಾಯಿ ನಾಲ್ಕು, ಇಪ್ಪತ್ತು ರೂಪಾಯಿ ನಾಲ್ಕು, ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ ನಾಲ್ಕು. ಹಾಂ, ಈಗ ಎಷ್ಟು ವರ್ಷ ಆಯ್ತು ನೀವು ಬಿಸ್ನೆಸ್ ಮಾಡಕತ್ತಿ?
ನಾನು ಮಾಡಕತ್ತಿ ಈಗ ಐವತ್ತು ವರ್ಷ ಆಯ್ತು ಸರ್.
ಯಾವ ಊರು ನಿಮ್ಮದು?
ನಮ್ಮದು ನ್ಯಾಮತಿ.
ನ್ಯಾಮತಿ. ನ್ಯಾಮತಿ ಒಳಗಿಂದಾನೇ ಬೆಳೆಯೋದು, ಅಲ್ಲೇ ಅಲ್ಲೇ ಬೆಳೆದಿರ್ತಾರದ ಮೊದಲೇ ಆಂಧ್ರ.
ನಿಂತಿದ್ದು ಆಂಧ್ರದ ಬರ್ತಿತ್ತು, ಬೆಂಗಳೂರು ಮಾರ್ಕೆಟಿಗೆ,
ಹಾಂ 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 ಹೆಂಗಾರೆ ಇದು ಬಿಜಾಪುರದಿಂದ?
ಇಲ್ಲ ಶಿವಮೊಗ್ಗ ಮಾರ್ಕೆಟ್ಗೆ ಬರ್ತಿತ್ತು.
ಹಾಂ.
ಈಗ ಎಲ್ಲ ಕಡೆ ಸಪ್ಲೈ ಇದೆ ಈಗ ನಮ್ಮದು.
ಹ್ಞೂ. ಈಗ ಎಷ್ಟು ವರ್ಷ ಆಯ್ತು ನೀವು ಇದನ್ನು?
ಈಗ ನನಗೆ ವ್ಯಾಪಾರದಲ್ಲಿ ಐವತ್ತು ವರ್ಷ ಸರ್ವಿಸ್ ಆಗಿದೆ ಈಗ.
ಐವತ್ತು ವರ್ಷ ಸರ್ವೀಸು. ನಿಮಗೆ ಎಷ್ಟು ಏಜ್ ಈಗ?
ನನಗೆ ಅರವತ್ತಾರು ಈಗ ವಯಸ್ಸು.
ಅರವತ್ತಾರು ವರ್ಷ. ಬಿ ಪಿ ಶುಗರು ಯಾವುದೂ ಇಲ್ಲ?
No sir.
ಯಾವುದೂ ಇಲ್ಲ ಅಂದರೆ ದುಡ್ಕೊಂಡು ತಿನ್ನೋದಕ್ಕೆ ನೀವು ಆರಾಮ ಇದೆಯಾ?
ಬಿ ಪಿ ಅಂತ ಹೇಳಿದ್ರೆ ಯಾರ್ಯಾರು ಸ್ವಲ್ಪ ರಿಯಾಕ್ಟ್ ಬಿ ಪಿ ಏರ್ತೈತೆ.
ಅದು ಬಿಡ್ರಿ, ಅದು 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 ಬಿ ಪಿ ಅಂತಲ್ಲ,
ಸಂತೆಲಿದ್ದಾಗ ಅದು ಕಾಮನ್ ಅವರು.
ಆರೋಗ್ಯ ಚೆನ್ನಾಗಿದೆ.
ಆರೋಗ್ಯ ಚೆನ್ನಾಗಿದೆ, ಬಿ ಪಿ ಇಲ್ಲ, ಶುಗರ್ ಇಲ್ಲ.
ನಮ್ಮ ತಂದೆ ಕಾಲದಲ್ಲೂ, ನಮ್ಮ ತಂದೆನೂ ಇದೇ ವ್ಯಾಪಾರ ಮಾಡಿದ್ದು.
ತಂದೆ ಕಾಲದಿಂದನೂ ಮಾಡಿದಿರಿ. ಹಾಂ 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 ಹಾಂ.
ನಮ್ಮ ತಂದೆಯಿಂದ ನಾನು, ನನ್ನಿಂದ ನನ್ನ ಮಗ.
ಈ ಶುಂಠಿ ಮತ್ತು
ಶುಂಠಿ ನಿಂಬೆಹಣ್ಣು ಮೊದಲು ಇದ್ದಿದ್ದು,
ನಿಂಬೆಹಣ್ಣು.
ಕಟ್ತಾರೆ ಇದಿಷ್ಟು ಜಾಗಕ್ಕೆ,
ಈಗ ಬೆಳ್ಳುಳ್ಳಿ ಇಲ್ಲ.
ಹಾಂ ಹಾಂ ಹಾಂ.
ನಿಂಬೆಹಣ್ಣು ವಾರಕ್ಕೆ ಇಷ್ಟು ಅಂತೆಲ್ಲ ಕಟ್ತಾರೆ.
ಇಪ್ಪತ್ತು ರೂಪಾಯಿ ನಾಲ್ಕು.
ಇದಿಷ್ಟಕ್ಕೂ ನೂರು ರೂಪಾಯಿ ಕಂಚಿಕಾಯಿ. ಹ್ಞೂ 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 ಹ್ಞೂ.
ಏನೋ ವೈರಿ ಇದೆ.
ಈ ಜಾಗಕ್ಕಂತ ಕಟ್ತಾರೆ.
ಅಲ್ಲ, ಈ ಜಾಗಕ್ಕೆ ಅಂತ ಕಟ್ಟಬೇಕಾ?
ಹ್ಮ್, ಕಟ್ಟಬೇಕು.
ಇಲ್ಲಿ ವ್ಯಾಪಾರ ಮಾಡೋದಕ್ಕೆ ಜಾಗಕ್ಕೆ ಕಟ್ಟಬೇಕಾ ನೀವು?
ಹಾಂ, ಮತ್ತು ಟ್ಯಾಕ್ಸ್ ಇದು ಸುಂಕ ಕಟ್
ಹ್ಮ್, ಮತ್ತೆ ಬೇಕಲ್ಲ.
ಎಷ್ಟು ಕಟ್ಬೇಕದು?
ವಾರ ಐವತ್ತು.
ವಾರ ಐವತ್ತು. ಯಾವ ಊರಿಗೆ ಹೋಗ್ತೀರಾ ಸಂತಿಗೆ ನೀವು?
ನಾವು ನ್ಯಾಮತಿ, ಐನೂರು, ಹೊನ್ನಾಳಿ, ಹಾರ್ನಳ್ಳಿ, ಸವಳಂಗ.
ಹಾಂ ಹಾಂ ಹಾಂ. ಹಾರನಹಳ್ಳಿ, ನ್ಯಾಮತಿ, ಹೊನ್ನಾಳಿ, ಆಯನೂರು, ಸವಳಂಗ. ತಡ್ರಿ ಅವ್ರ ದುಡ್ಡು. ಹಾಂ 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 ಹಾಂ.
ಶುಕ್ರವಾರ ನೇಮ್ತಿ, ಶನಿವಾರ ರಜಾ, ಶನಿವಾರ ರಜಾ, ಭಾನುವಾರ ಐನೂರು, ನಾಳೆ ಸವಳಂಗ,
ಶುಕ್ ಶುಕ್ರವಾರ ನ್ಯಾಮತಿ, ಶನಿವಾರ ರಜಾ, ಭಾನುವಾರ ಐನೂರು, ನಾಳೆ ಸವಳಂಗ. ಹಾಂ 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 ಹಾಂ. ಇವತ್ತು ಭಾನು ಮಂಗಳವಾರ ರಜಾ,
ಆಮೇಲೆ ಮಂಗಳವಾರ ರಜಾ, ಬುಧವಾರ ಮತ್ತು ಹೊನ್ನಾಳಿ,
ಬುನು ಬುಧವಾರ ಹೊನ್ನಾಳಿ, ಅಲ್ಲೂ ಅಲ್ಲೂ ಸದ್ ಹಾರನಹಳ್ಳಿ.
ಮತ್ತು ಗುರುವಾರ ಹಾರ್ನಳ್ಳಿ.
ಹಾಂ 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 ಹಾಂ. ಸರಿ ಸರಿ.
ಒಂದ್ ನೂರ್ ಗ್ರಾಮ್ ಅದ್ರ ಮೇಲೆ ಇಟ್ಟಿದ್ದೀರ, ಎಲ್ಲ ಹುಡುಕಿದೀನಿ ನಾನು.
ಏನಕ್ಕೆ ಅರ್ಶಿನ ಕೊಂಬು?
ಪೂಜೆಗೆ ಪೂಜೆಗೆ.
ಹಾಂ, ಪೂಜೆಗೆ. ಹಾಂ.
ಹೌದೌದು, ನಾನಿಲ್ಲ ಅಲ್ಲಿ ಹೋಗಿ ಮತ್ತೆ ಈ ಕಡೆ ಬಂದೆ.
ಎಷ್ಟದು ನೂರು ಗ್ರಾಮಿಗೆ? ನಲವತ್ತು. ಹಾಂ, ಅಂದರೆ ಪೂಜೆಗೆ ಬಳಸೋದಷ್ಟೇ. ನಿಮ್ದು ಯಾವ ಊರು? ಇದೇ ಊರಾ? ಹಾಂ.
ಐನೂರು ಗೊತ್ತಾಗ.
ಮೂವತ್ತು ವರ್ಷ. ಹಾಂ, ಅಂದರೆ ನೀ ಅಪಾಯಿಂಟ್ಮೆಂಟ್ ಹೋಗೋದಕ್ಕಿಂತನೂ ಜಾಸ್ತಿ ದುಡ್ದು ಬಿಟ್ಟಿರಿ ಈಗ, ಹೌದಾ? ಕರೆಕ್ಟಾ? ಹಾಂ, ನೀರುಳ್ಳಿ ಖರ್ಚಾದರೂ ಬೆಳ್ಳುಳ್ಳಿ ಉಳಿತದೆ.
ಹಾ, ನಿಜ ಅದು.
ಜಿಲೇಬಿ, ಮಂಡಕ್ಕಿ. ಎಂತ ಅಂತೀಯ? ಕೋಡ್ಬಳೆ ತಗೋಬೇಕಾದ್ರೆ.